ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಎರಡನೇ ಮಹಾಯುದ್ಧದಲ್ಲಿ ಅತಿ ಹೆಚ್ಚು ಪೆಟ್ಟು ತಿಂದ ದೇಶ ಜಪಾನ್. ಹಿರೋಶಿಮಾ ನಾಗಸಾಕಿ ಮೇಲೆ ಅಮೆರಿಕ ಅಣ್ವಸ್ತ್ರ ಹಾಕಿ ಜಪಾನ್ನ ಸದ್ದಡಗಿಸಿತ್ತು. ಆಗ ಏಷ್ಯಾದಲ್ಲಿ ರಷ್ಯಾ ನಂತರ ದೈತ್ಯ ಶಕ್ತಿಯಾಗಿ ಬೆಳೀತಾ ಇದ್ದ ಜಪಾನ್ ಯುದ್ಧ ಮುಗಿಯೋ ವೇಳೆಗೆ ಶಸ್ತ್ರ ತ್ಯಾಗ ಮಾಡಿತ್ತು. ನಂತರ ಜಪಾನ್ ಹಿಡಿದಿದ್ದು ಶಾಂತಿ ಮಾರ್ಗ, ತುಳಿದಿದ್ದು ಅಭಿವೃದ್ಧಿಯ ಹೆಜ್ಜೆ. ಆದರೆ ಇತ್ತೀಚೆಗೆ ಜಿಯೋ ಪಾಲಿಟಿಕ್ಸ್ನಲ್ಲಿ ಮತ್ತೆ ಜಪಾನ್ ಆಕ್ಟಿವ್ ಆಗಿದೆ. ಹೊಸ ಜಪಾನ್, ಏಷ್ಯಾದಲ್ಲಿ ಹೊಸ ಮಿಲಿಟರಿ ಶಕ್ತಿ ಸೃಷ್ಟಿಯಾಗೋ ಲಕ್ಷಣಗಳು ಕಾಣಿಸ್ತಾ ಇವೆ. ಹಾಗಿದ್ರೆ ನಾವು ಹೀಗೆ ಹೇಳ್ತಿರೋದಕ್ಕೆ ಕಾರಣ ಏನು? ಅಸಲಿಗೆ ಜಪಾನ್ ಗೇರ್ ಚೇಂಜ್ ಮಾಡ್ತಿರೋದು ಯಾಕೆ? ಡಿಫೆನ್ಸ್ ರೇಸ್ ಇಳಿತಿರೋದು ಯಾಕೆ? Super power, silent super power ಮತ್ತೆ ಮೈಕೊಡವಿ ಎದ್ದು ನಿಲ್ತಾ, ಚೀನಾದ ಡ್ರ್ಯಾಗನ್ ಕಣ್ಣಿಗೆ ಕಣ್ಣಿಟ್ಟು ನೋಡೋಕೆ ಶುರು ಮಾಡ್ತಾ? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. Indo-Pacific ಪರಿಕಲ್ಪನೆಯ ರೂವಾರಿ ಸ್ನೇಹಿತರೆ, ಎರಡು ಸಾವಿರದ ಏಳರಲ್ಲಿ ಜಪಾನ್ Indo-Pacific ಅನ್ನೋ ಕಾನ್ಸೆಪ್ಟನ್ನು ಜಗತ್ತಿಗೆ ಪರಿಚಯಿಸಿತು. ಆಗಿನ ಪ್ರಧಾನಿ ಲೇಟ್ Shinzo Abe ಆ ವರ್ಷ ಭಾರತಕ್ಕೆ ಬಂದಿದ್ದಾಗ ಮೊದಲ ಬಾರಿಗೆ Indo-Pacific ಅನ್ನೋ ಪದವನ್ನು ಬಳಸಿದರು. ಆ ಮೂಲಕ ಹಿಂದೂ ಮಹಾಸಾಗರ ಹಾಗೂ ಪ್ಯಾಸಿಫಿಕ್ ಸಾಗರ ಪ್ರದೇಶಗಳ ಕಾರ್ಯತಂತ್ರಗಳಲ್ಲಿನ ಒಗ್ಗಟ್ಟಿನ ಪ್ರಾಮುಖ್ಯತೆಯನ್ನು ತಿಳಿಸಿದರು. Indo-Pacific ಕಾನ್ಸೆಪ್ಟ್ ಈಗ ಇಪ್ಪತ್ತೊಂದನೇ ಶತಮಾನದ ಅತಿ ಮುಖ್ಯ ಜಿಯೋಪೊಲಿಟಿಕಲ್ ಐಡಿಯಾ ಆಗಿದೆ. ಎರಡು ಸಾವಿರದ ಏಳರಿಂದ ಜಪಾನ್ ಈ Indo-Pacific ಕಾನ್ಸೆಪ್ಟನ್ನು ಪಾಪ್ಯುಲರೈಸ್ ಮಾಡೋಕೆ ಬಹಳಷ್ಟು ಕೆಲಸ ಮಾಡಿದೆ. ರಾಜತಾಂತ್ರಿಕವಾಗಿ, ರಾಜಕೀಯವಾಗಿ ಹಾಗೂ ಆರ್ಥಿಕ ಸಂಪನ್ಮೂಲಗಳನ್ನು ಇದರಲ್ಲಿ ಇನ್ವೆಸ್ಟ್ ಮಾಡಿದೆ. ಕ್ರಮೇಣ ಭಾರತ, ಆಸ್ಟ್ರೇಲಿಯಾ, ಇಂಡೋನೇಷ್ಯಾ ಹಾಗೂ ಅಮೆರಿಕಗಳು ಈ ಕಾನ್ಸೆಪ್ಟನ್ನು ಅಡಾಪ್ಟ್ ಮಾಡಿಕೊಂಡಿವೆ. ಭಾರತ ಕೂಡ ಈಗ Indo-Pacific ಭದ್ರತೆ ಕಾರ್ಯ ಸಾಧನೆ ಬಗ್ಗೆ ಗಮನ ಹರಿಸಿದೆ. ಜೊತೆಗೆ ಈಗಿನ ಪ್ರಧಾನಿ Fumio Kishida ಅಮೆರಿಕಗೆ ಭೇಟಿ ನೀಡಿ ಈ ಐಡಿಯಾಗೆ ಇನ್ನಷ್ಟು ಮೊಮೆಂಟಮ್ ಕೊಟ್ಟಿದ್ದಾರೆ. ಮತ್ತೆ ಪವರ್ಫುಲ್ ಆಗ್ತಿದೆ ಜಪಾನ್. ಜಪಾನ್ ಆರ್ಥಿಕವಾಗಿ ಸೂಪರ್ ಪವರ್ ಆಗೇ ಇತ್ತು, ಆದರೆ ಮಿಲಿಟರಿ ಶಕ್ತಿ ಕಡೆ ಅಷ್ಟೊಂದು ಗಮನ ಕೊಟ್ಟಿರಲಿಲ್ಲ. ಈಗ ಜಪಾನ್ ತನ್ನ ರಕ್ಷಣಾ ವೆಚ್ಚವನ್ನು ಜಾಸ್ತಿ ಮಾಡ್ತಾ ಇದೆ. ರಕ್ಷಣಾ ವೆಚ್ಚದಲ್ಲಿ ಇಷ್ಟು ವರ್ಷ ತನಗೆ ತಾನೇ ಲಿಮಿಟ್ ಹಾಕೊಂಡಿತ್ತು. ಆ ಗೆರೆ ದಾಟದೆ ಸುಮ್ಮನಿತ್ತು, ಶಾಂತಿ ಶಾಂತಿ ಅಂತ ಇತ್ತು. ತನ್ನ ಜಿ ಡಿ ಪಿಯ ಒಂದು ಪರ್ಸೆಂಟ್ಗಿಂತ ಕಮ್ಮಿ ಹಣವನ್ನು ಖರ್ಚು ಮಾಡ್ತಾ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಅರವತ್ತು ವರ್ಷಗಳಲ್ಲೇ ಮೊದಲ ಬಾರಿಗೆ ಜಪಾನ್ ತನ್ನ ಜಿ ಡಿ ಪಿಯ ಪೂರಾ ಒಂದು ಪರ್ಸೆಂಟ್ ಹಣವನ್ನು ರಕ್ಷಣೆಗೆ ಹಾಕ್ತು. ಅಷ್ಟೇ ಅಲ್ಲ, Fumio Kishida ಸರ್ಕಾರ ಎರಡು ಸಾವಿರದ ಇಪ್ಪತ್ತೇಳರ ಹೊತ್ತಿಗೆ Japan Defence Budget ಅನ್ನು ಡಬಲ್ ಮಾಡೋದಾಗಿ ಪ್ರತಿಜ್ಞೆ ಮಾಡಿದ್ದಾರೆ. ಹಾಗೇನಾದರೂ ಆದರೆ ಸುಮಾರು ಅರವತ್ತೆಂಟು ಬಿಲಿಯನ್ ಡಾಲರ್ ಅಥವಾ ಐದೂವರೆ ಲಕ್ಷ ಕೋಟಿ Japan Military ಬಜೆಟ್ ರೀಚ್ ಆಗುತ್ತೆ. ಕಂಪ್ಯಾರಿಸನ್ಗೆ ಹೇಳಬೇಕು ಅಂದರೆ ಸದ್ಯ ಭಾರತದ ರಕ್ಷಣಾ ಬಜೆಟ್ ಸುಮಾರು ಆರು ಪಾಯಿಂಟ್ ಒಂಬತ್ತು ಮೂರು ಲಕ್ಷ ಕೋಟಿ ಇದೆ. ಸೊ ಜಪಾನ್, ಭಾರತಕ್ಕಿಂತ ಚಿಕ್ಕದಾಗಿರೋ ಜಪಾನ್ ಹತ್ತತ್ರ ಭಾರತದಷ್ಟೇ ಖರ್ಚು ಮಾಡುವಷ್ಟು ರಕ್ಷಣೆಗೆ ಸುರಿಯೋಕೆ ರೆಡಿಯಾಗಿದೆ. ಸದ್ಯ ರಕ್ಷಣೆಗೆ ಅತಿ ಹೆಚ್ಚು ಹಣವನ್ನು ಖರ್ಚು ಮಾಡೋ ಲಿಸ್ಟ್ನಲ್ಲಿ ಹತ್ತನೇ ಸ್ಥಾನದಲ್ಲಿರೋ ಜಪಾನ್ ನಾಲ್ಕು ಅಥವಾ ಐದನೇ ಸ್ಥಾನಕ್ಕೆ ಬರುತ್ತೆ. ಆದರೆ ಸ್ನೇಹಿತರೆ, ನಿಮ್ಮ ಗಮನಕ್ಕಿರಲಿ, ಭಾರತೀಯ ಸೇನೆಯಲ್ಲಿ ಆಕ್ಟಿವ್ ರಿಸರ್ವ್ ಎಲ್ಲ ಸೇರಿದ್ರೆ ಹತ್ತತ್ರ ಹದಿನೈದು ಇಪ್ಪತ್ತು ಲಕ್ಷ ಸೈನಿಕರ ಸಂಖ್ಯೆ ಇದೆ. ಜಪಾನಲ್ಲಿರೋದು ಎರಡೂವರೆಯಿಂದ ಮೂರು ಲಕ್ಷ ಮಾತ್ರ. ಸೊ ಅಷ್ಟೊಂದು ಇನ್ವೆಸ್ಟ್ ಮಾಡ್ತಾರೆ, ಭಾರತದ ಈಕ್ವಲ್ ಇನ್ವೆಸ್ಟ್ ಮಾಡ್ತಾರೆ ಅಂದರೆ ನಮ್ಮದು ಬಹುತೇಕ ಸ್ಯಾಲ್ರಿ ಪೆನ್ಷನ್ಗೆ ಹೋಗುತ್ತೆ, ಭಯಾನಕ ಶಸ್ತ್ರಾಸ್ತ್ರಗಳಿಗಿಂತ ಹೆಚ್ಚು. ಆದರೆ ಜಪಾನ್ ಬರೀ ಎರಡೂವರೆ ಮೂರು ಲಕ್ಷ ಸೈನಿಕರನ್ನ ಇಟ್ಕೊಂಡೆ ಆ ಪರಿ ಇನ್ವೆಸ್ಟ್ ಮಾಡುತ್ತಂದ್ರೆ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು, ಸೇನಾ ಎಕ್ವಿಪ್ಮೆಂಟ್ಗಳನ್ನು ಜಪಾನ್ ಗಳಿಸೋಕೆ ಹೊರಟಿದೆ ಅಂತ ಅರ್ಥ. ಏನೋ ಜಪಾನ್ ಹೊಸದಾಗಿ ಸ್ವದೇಶಿ ನಿರ್ಮಿತ ಕ್ರೂಸ್ ಮಿಸೈಲ್ಗಳನ್ನು ನಿಯೋಜಿಸಿಕೊಂಡಿದೆ, ನಿಯೋಜಿಸಿಕೊಳ್ತಿದೆ ಕೂಡ. ಜೊತೆಗೆ ಕಳೆದ ಜನವರಿಯಲ್ಲಿ ಅಮೆರಿಕ ಕೂಡ ನಾನೂರು ಟೊಮಹ್ಯಾಕ್ ಕ್ರೂಸ್ ಮಿಸೈಲ್ಗಳ ಖರೀದಿ ಒಪ್ಪಂದ ಮಾಡಿಕೊಂಡಿದೆ. ಇವುಗಳಿಂದ ಚೀನಾ ಹಾಗೂ ಉತ್ತರ ಕೊರಿಯಾಗಳ ಮೂಲೆ ಮೂಲೆಯನ್ನ ಕೂಡ ಟಾರ್ಗೆಟ್ ಮಾಡಿ ಪುಡಿಗಟ್ಟಬಹುದು. ಅಲ್ಲದೆ ಜಪಾನ್ ಮತ್ತೆ ತನ್ನ ಮಿತ್ರ ರಾಷ್ಟ್ರಗಳಿಗೆ ಆಯುಧಗಳ ರಫ್ತು ಮಾಡೋಕೆ ಶುರು ಮಾಡಿದೆ. ಇದುವರೆಗೆ ಶಾಂತಿಯ ಭಾಗವಾಗಿ ಆಯುಧ ರಫ್ತು ಮಾಡೋದಿಲ್ಲ ಅಂತ ತನಗೆ ತಾನೇ ನಿರ್ಬಂಧ ಹಾಕೊಂಡಿತ್ತು. ಆದರೆ ಈಗ ಈ ರೂಲ್ಸ್ಗೆ ಬ್ರೇಕ್ ಹಾಕಿತ್ತು. ಜಪಾನ್ನ ಅಗಾಧವಾದ ಉತ್ಪಾದನೆ ಮತ್ತು ಟೆಕ್ನಿಕಲ್ ಸಾಮರ್ಥ್ಯ ಅದರ ಮಿತ್ರ ರಾಷ್ಟ್ರಗಳ ತೋಳಿಗೆ ಬಲ ಕೊಡುತ್ತೆ. ಚೈನಾ, ರಷ್ಯಾಗಳ ಸಮನಾಗಿ ಜಪಾನ್ ಮಿತ್ರ ರಾಷ್ಟ್ರಗಳ ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋಕೆ ಜಪಾನ್ ರೆಡಿ ಆಗ್ತಾ ಇದೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಜಪಾನ್ ನಿರ್ಬಂಧ ಕ್ಲಿಯರ್ ಮಾಡಿಕೊಂಡ ತಕ್ಷಣ ಅಮೆರಿಕಗೆ ತನ್ನ ಪವರ್ಫುಲ್ ಪೇಟ್ರಿಯಟ್ ಮಿಸೈಲ್ಗಳ ಶಿಪ್ಮೆಂಟ್ ಮಾಡೋ ಡೀಲ್ ಅಪ್ರೂವ್ ಮಾಡಿದೆ. ಈ ಪೇಟ್ರಿಯಟ್ ಅಮೆರಿಕದ್ದೇ, ಅಮೆರಿಕದ ಮಿತ್ರರ ಬಳಿ ಕೂಡ ಇದೆ. ಜಪಾನ್ ಕೂಡ ಆಪರೇಟ್ ಮಾಡುತ್ತೆ, ಜರ್ಮನಿ ಕೂಡ ಇದನ್ನ ಆಪರೇಟ್ ಮಾಡುತ್ತೆ. ಜಪಾನಲ್ಲೂ ಕೂಡ ಇದರ ಉತ್ಪಾದನೆ ಆಗ್ತಾ ಇತ್ತು. ಈಗ ತಾನು ಕೂಡ ಮ್ಯಾನುಫ್ಯಾಕ್ಚರ್ ಮಾಡಿ ಅಮೆರಿಕಗೆ ಬೇಕಾದಾಗ ಅದನ್ನ ಸಪ್ಲೈ ಮಾಡೋಕೆ ಜಪಾನ್ ರೆಡಿಯಾಗಿದೆ. ಜೊತೆಗೆ ಬ್ರಿಟನ್, ಇಟಲಿ ಜೊತೆ ಸೇರಿ ಟೆಂಪೆಸ್ಟ್ ಅನ್ನೋ ಆರನೇ ಜನರೇಷನ್ನ ಸ್ಟೆಲ್ತ್ ಫೈಟರ್ ಜೆಟ್ ಅಭಿವೃದ್ಧಿಗೆ ಕೈ ಹಾಕಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಜಪಾನ್ ಹಾಗೂ ಅಮೆರಿಕ ಜಂಟಿ ಮಿಲಿಟರಿ ಕೈಗಾರಿಕಾ ಮಂಡಳಿ ರಚಿಸಿ ಒಟ್ಟಾಗಿ ಆಯುಧಗಳ ಉತ್ಪಾದನೆ ಮಾಡೋಕೆ ಮುಂದಾಗಿವೆ. ಜೊತೆಗೆ ಜಪಾನ್ನಲ್ಲಿ ಅಮೆರಿಕ ಸಹಯೋಗದಲ್ಲಿ ಜಾಯಿಂಟ್ ಆಪರೇಷನಲ್ ಕಮಾಂಡ್ ಸ್ಥಾಪನೆಗೆ ಮುಂದಾಗಿದ್ದಾರೆ. ರಾಜತಾಂತ್ರಿಕ ಬದಲಾವಣೆ. ಸ್ನೇಹಿತರೆ, ದಕ್ಷಿಣ ಕೊರಿಯಾ ಅಮೆರಿಕದ ಫ್ರೆಂಡ್ ಅನ್ನೋದು ನಿಮಗೆ ಗೊತ್ತೇ ಇದೆ. ಆದರೆ ದಕ್ಷಿಣ ಕೊರಿಯಾ ಜೊತೆ ಜಪಾನ್ ಸಂಬಂಧ ಅಷ್ಟು ಚೆನ್ನಾಗಿಲ್ಲ. ಕಾರಣ, ಎರಡನೇ ಮಹಾಯುದ್ಧ ಟೈಮ್ನಲ್ಲಿ ಜಪಾನ್ ಇಡೀ ಕೊರಿಯನ್ ಪೆನಿನ್ಸುಲಾವನ್ನು ಆಕ್ರಮಿಸಿತ್ತು. ಹಾಗೆ ನೋಡಿದ್ರೆ ಜಪಾನ್ ಮಯನ್ಮಾರ್ವರೆಗೂ ಆಕ್ರಮಿಸಿತ್ತು. ಆದರೆ ಈಗ ದಕ್ಷಿಣ ಕೊರಿಯಾ ಜೊತೆ ಸಂಬಂಧವನ್ನು ಸರಿ ಮಾಡ್ಕೊಳ್ಳೋಕೆ ಜಪಾನ್ ಪ್ರಯತ್ನ ಪಟ್ಟಿದೆ. ಇದರಿಂದ ಅಮೆರಿಕಾಗೆ ಏಷ್ಯಾದಲ್ಲಿ ಭದ್ರತೆಯ ನೆಟ್ವರ್ಕ್ ಕ್ರಿಯೇಟ್ ಮಾಡೋಕೆ ಹೆಲ್ಪ್ ಆಗುತ್ತೆ. ಇನ್ನು ರಷ್ಯಾ ಯುಕ್ರೇನ್ ವಿಚಾರಕ್ಕೆ ಬಂದರೆ, ಯುದ್ಧ ಶುರುವಾದಾಗಿನಿಂದಲೂ ಜಪಾನ್ ಯುಕ್ರೇನ್ಗೆ ಸಪೋರ್ಟ್ ಮಾಡ್ತಾನೆ ಬಂದಿದೆ. ವಸತಿ ಮರುನಿರ್ಮಾಣಕ್ಕೆ ಸಹಾಯ ಮಾಡಿದೆ, ಆಯುಧಗಳನ್ನು ಕಳಿಸ್ಕೊಟ್ಟಿದೆ. ಏಷ್ಯಾದಲ್ಲಿ ಏಕಾಂಗಿಯಾಗಿ ಯುಕ್ರೇನ್ ಪರವಾಗಿ ಜೋರಾಗಿ ಧ್ವನಿ ಎತ್ತಿದೆ. ಖುದ್ದು ಪ್ರಧಾನಿ Fumio Kishida ಯುಕ್ರೇನ್ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಇಡೀ ಏಷ್ಯಾಗೂ ಬರ್ಬೋದು ಅಂತ ಹೇಳಿದ್ರು. ಅಮೆರಿಕ ಕಾಂಗ್ರೆಸ್ನಲ್ಲಿ ನಿಂತುಕೊಂಡು ಕಿಶಿದಾ ಈ ಮಾತನ್ನ ಹೇಳಿದ್ರು. ಯುಕ್ರೇನ್ಗೆ ಹೆಚ್ಚಿನ ಸಪೋರ್ಟ್ ಕೊಡೋದನ್ನ ಅಮೆರಿಕ ಕಾಂಗ್ರೆಸ್ ಕನ್ಸಿಡರ್ ಮಾಡಬೇಕು ಅಂತ ಅಮೆರಿಕ ಕಾಂಗ್ರೆಸ್ನಲ್ಲಿ ನಿಂತುಕೊಂಡು ಅವರಿಗೆ ಒತ್ತಾಯ ಮಾಡಿ ಬಂದ್ರು ಇವರು. ಭಾರತದ ನಿಲುವೇನು? ಏಷ್ಯಾದಲ್ಲಿ ಜಪಾನ್ ಐತಿಹಾಸಿಕ ಪಾತ್ರದ ಬಗ್ಗೆ ಭಾರತಕ್ಕೆ ಯಾವುದೇ ಮುನಿಸಿಲ್ಲ.
ಭಾರತದ ರಾಷ್ಟ್ರೀಯ ಚಳವಳಿ ಟೈಮ್ನಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸೇರಿ ಹಲವು ನಾಯಕರು ಬ್ರಿಟನ್ ವಿರುದ್ಧ ಜಪಾನ್ ಸಪೋರ್ಟನ್ನು ಕೇಳಿದರು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಟೈಮ್ನಲ್ಲಿ ಪಿ ಎಂ ನೆಹರು ಯುದ್ಧೋತ್ತರ ಏಷ್ಯಾವನ್ನು ಮುನ್ನಡೆಸೋಕೆ ಭಾರತ ಹಾಗೂ ಜಪಾನ್ ಸರಿಯಾದ ಪಾತ್ರ ವಹಿಸಬೇಕು ಅಂತ ಹೇಳಿದರು. ಕಳೆದ ಎರಡು ದಶಕಗಳಿಂದ ಭಾರತ ಜಪಾನ್ಗಳ ಸಂಬಂಧ ತುಂಬಾ ಚೆನ್ನಾಗಾಗಿದೆ. ಅದರಲ್ಲೂ Shinzo Abe ಮತ್ತು ಪಿ ಎಂ ಮೋದಿ ಇವರಿಬ್ಬರ ಪರ್ಸನಲ್ ಕೆಮಿಸ್ಟ್ರಿ ಕೂಡ ಚೆನ್ನಾಗಿತ್ತು. ಇವರ ಅವಧಿಯಲ್ಲಿ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋದ್ರು. ಜಪಾನ್ ಭಾರತದ ಬುಲೆಟ್ ಟ್ರೈನ್ ಪ್ರಾಜೆಕ್ಟ್ಗಳಿಂದ ಹಿಡಿದು ಹಲವಾರು ಯೋಜನೆಗಳಲ್ಲಿ ಇನ್ವೆಸ್ಟ್ ಮಾಡಿದೆ, ಸಾಲಗಳನ್ನು ಕೂಡ ಕೊಟ್ಟಿದೆ. ಈ ಸಂಬಂಧ ಮಿಲಿಟರಿ ಸಹಕಾರಕ್ಕೂ ಎಕ್ಸ್ಪ್ಯಾಂಡ್ ಆದರೆ ಉಭಯ ದೇಶಗಳಿಗೆ ಸ್ಟ್ರಾಟಜಿಕಲಿ ಇಂಡೋ ಪ್ಯಾಸಿಫಿಕ್ನಲ್ಲಿ ಆನೆ ಬಲ ಬಂದಂತಾಗುತ್ತೆ. ಹೇಗಿರಲಿಲ್ಲ ಜಪಾನ್? ವಿಶ್ವಯುದ್ಧ ಎರಡರ ಟೈಮ್ನಲ್ಲಿ ಜಪಾನ್ ಜಗತ್ತಿನ ಅತ್ಯಂತ ಪವರ್ಫುಲ್ ದೇಶಗಳಲ್ಲೊಂದಾಗಿತ್ತು. ಈಗಲೂ ಜಪಾನ್ ಸೂಪರ್ ಪವರ್, ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಜಿ ಡಿ ಪಿ ಕೂಡ ಹೌದು. ಇತ್ತೀಚೆಗೆ ಜರ್ಮನಿ ಮೂರನೇ ಸ್ಥಾನಕ್ಕೆ ಹೋಗಿದೆ. ಆದರೆ ನಲವತ್ತರ ದಶಕದ Imperial Japan ತನ್ನ ಬಲಿಷ್ಠ ಸೇನೆಯೊಂದಿಗೆ ಆಗಲೇ ಹೇಳಿದ ಹಾಗೆ ಮೈನ್ಮಾರ್ವರೆಗೆ, ಭಾರತದ ಗಡಿವರೆಗೆ ಬಂದಿತ್ತು. ಆದರೆ ಯುದ್ಧದ ನಂತರ ಅಣುಪೆಟ್ಟನ್ನ ತಿಂದ ಬಳಿಕ ಇದ್ದಕ್ಕಿದ್ದ ಹಾಗೆ ಜ್ಞಾನೋದಯ ಆದಂತಾಗಿ ಶಾಂತಿವಾದಕ್ಕೆ ತಿರುಗಿತ್ತು. ಅಮೆರಿಕದೊಂದಿಗೆ ಸಂಬಂಧವನ್ನ ಸರಿ ಮಾಡಿಕೊಂಡು ಅಮೆರಿಕ ಏಷ್ಯಾದ ಭದ್ರತೆಯಲ್ಲಿ ಜಪಾನ್ ಅವರು ನೀವು ಸ್ವಲ್ಪ ಆಕ್ಟಿವ್ ಆಗಬೇಕು ಅಂತ ಎಷ್ಟೇ ಒತ್ತಾಯ ಮಾಡಿದ್ರು ಕೂಡ ಜಪಾನ್ ನಮಗೆ ಸಂಬಂಧ ಇಲ್ಲ, ನಾವು ಪ್ರೋಗ್ರೆಸ್ ಆಗ್ತೀವಿ ಅಷ್ಟೇ, ನಾವು ಶಸ್ತ್ರಾಸ್ತ್ರ ಪೈಪೋಟಿಗೆ ಬರದೇ ಇಲ್ಲ ಅಂತ ಹೇಳಿತ್ತು. ಆರ್ಥಿಕತೆ ಮೇಲೆ ಗಮನ ಕೊಟ್ಟರು. ಅರವತ್ತರ ದಶಕದಲ್ಲಂತೂ ಜಪಾನ್ ಎಕಾನಮಿ ಯುದ್ಧ ಆಗಿ ಎರಡು ದಶಕಗಳ ಒಳಗೆ ಆರ್ಥಿಕ ಹಾಗೂ ಟೆಕ್ನಾಲಜಿಕಲ್ ಸೂಪರ್ ಪವರ್ ಆಗಿಬಿಟ್ರು ಅವರು. ಎಪ್ಪತ್ತರ ದಶಕದಲ್ಲಿ ಜಗತ್ತಿನ ಎರಡನೇ ದೊಡ್ಡ ಎಕಾನಮಿ ಆಗಿಬಿಟ್ರು. ಯುದ್ಧ ಪೂರ್ವದ ತನ್ನ ಹಳೆಯ ಮಿಲಿಟರಿಸಂ ಹಾಗೂ ಸಾಮ್ರಾಜ್ಯಶಾಹಿ ಮನಸ್ಥಿತಿಗೆ ಪಶ್ಚಾತ್ತಾಪ ಪಟ್ಟು ಜಪಾನ್ ತನ್ನ ಮೇಲೆ ತಾನೇ ಶಾಂತಿವಾದವನ್ನ ಹೇರ್ಕೊಂಡು ಅದರ ಪರಿಣಾಮ ಹೆಂಗ್ ಪ್ರೋಗ್ರೆಸ್ ಆಗಬಹುದು, ಹೇಗೆ ಆರ್ಥಿಕ ಪ್ರಗತಿಯನ್ನು ಸಾಧಿಸಿ ದೇಶವನ್ನ ಮೇಲೆ ಕೆತ್ತಬಹುದು ಅಂತ ಜಗತ್ತಿಗೆ ತೋರಿಸ್ಕೊಡ್ತು. ಜಗತ್ತಿನ ಯಾವುದೇ ಮಿಲಿಟರಿ ಸಂಘರ್ಷ ತನಗೆ ಸಂಬಂಧ ಇಲ್ಲ ಅಂತ ಇತ್ತು. ಆದರೆ ಈಗ ಚೀನಾ ಕಾರಣದಿಂದ ಏಷ್ಯಾದ ಜಿಯೋಪಾಲಿಟಿಕಲ್ ಚಿತ್ರಣ ಚೇಂಜ್ ಆಗ್ತಾ ಇರೋದ್ರಿಂದ ಜಪಾನ್ ಮೈ ಕೊಡವಿ ಎದ್ದು ನಿಲ್ತಾ ಇದೆ. ಜಪಾನ್ ಬದಲಾವಣೆಗೆ ಕಾರಣಗಳು. ಜಪಾನ್ನ ಈ ಬದಲಾವಣೆಗೆ ಜಿಯೋಪೊಲಿಟಿಕಲಿ ನಾಲ್ಕು ಕಾರಣಗಳಿವೆ. ಒಂದು, ಚೈನಾದ ಬೆಳವಣಿಗೆ, ಅದರ ಮಿಲಿಟರಿ ನೀತಿಗಳು, ಅದರಲ್ಲೂ ಜಪಾನ್ ಜೊತೆಗಿನ ಜಲಗಡಿ ಸಮಸ್ಯೆ. ಎರಡನೇದು, ಆಳವಾಗಿ ಬೇರೂರ್ತಿರೋ ಚೀನಾ ರಷ್ಯಾ ಮಿಲಿಟರಿ ಸಂಬಂಧ, ಈಶಾನ್ಯ ಏಷ್ಯಾ ಬಗೆಗಿನ ಈ ದೇಶಗಳ ನೀತಿ. ಮೂರನೇದು, ಕಿಮ್ಮಣ್ಣನ ಉತ್ತರ ಕೊರಿಯಾದ ಮಿಲಿಟರಿ ಶಕ್ತಿ ಬೆಳವಣಿಗೆ. ನಾಲ್ಕನೇದು, ಟ್ರಂಪ್ ಎಫೆಕ್ಟ್. ಅಮೆರಿಕದಲ್ಲಿ ಮುಂದಿನ ಚುನಾವಣೆಯಲ್ಲಿ ಡೊನಾಲ್ಡ್ ಟ್ರಂಪ್ ಮತ್ತೆ ಗೆಲ್ಲೋ ನಿರೀಕ್ಷೆ ಇದೆ. ಹಾಗೇನಾದರೂ ಆದರೆ ಟ್ರಂಪ್ ಜಪಾನ್ ಸೇರಿ ತನ್ನ ಏಷ್ಯಾದ ಮಿಲಿಟರಿ ಮಿತ್ರ ರಾಷ್ಟ್ರಗಳಿಂದ ರಕ್ಷಣಾ ಪಡೆಗಳನ್ನು ವಾಪಸ್ ತಗೊಳ್ಳೋ ಚಾನ್ಸಸ್ ಕೂಡ ಇದೆ. ಇವೆಲ್ಲ ಕಾರಣಗಳಿಂದ ಜಪಾನ್ ಪ್ರಾದೇಶಿಕ ಭದ್ರತೆಗೆ ಧಕ್ಕೆ ಬರೋ ಚಾನ್ಸಸ್ ಇರೋದ್ರಿಂದ ಮೈ ಕೊಡವಿ ಎದ್ದು ನಿಂತ್ಕೊಂಡು ತನ್ನ ರಕ್ಷಣೆಯನ್ನು ತಾನೇ ಮಾಡ್ಕೊಳ್ಳೋಕೆ ವರ್ಕೌಟ್ ಶುರು ಮಾಡಿದೆ, ತಾಲೀಮನ್ನ ಶುರು ಮಾಡಿದೆ. ಜೊತೆಗೆ ಇದೇ ಅವಧಿಯಲ್ಲಿ ಎಲ್ಲ ಕಾರಣಗಳಿಂದ ಜಪಾನ್ನಲ್ಲಿ ಆಂತರಿಕವಾಗಿ ಒಳಗಡೆ ಸಂಪ್ರದಾಯವಾದಿಗಳು ಸ್ಟ್ರಾಂಗ್ ಆಗಿದ್ದಾರೆ. ಈ ಮೊದಲು ಜಪಾನ್ ನಾಯಕರಲ್ಲಿ ಆ ದೇಶ ಒಂದು ನಾರ್ಮಲ್ ಸೂಪರ್ ಪವರ್ ಆಗಬೇಕು ಅನ್ನೋ ನಿಲುವಿತ್ತು, ಎಕನಾಮಿಕ್ ಪವರ್ ಆದರೆ ಸಾಕು ಅಂತ. ಆದರೆ ಈಗ ಅವರು ಜಾಗತಿಕವಾಗಿ ಜಪಾನ್ ಒಂದು ಜವಾಬ್ದಾರಿಯುತ ರಾಷ್ಟ್ರ, ಗ್ಲೋಬಲ್ ಪ್ಲೇಯರ್ ಅಂತ ಪ್ರೂವ್ ಮಾಡಿ ಆಗಿದೆ. ಈಗ ತನ್ನ ಭದ್ರತೆ ವಿಚಾರವಾಗಿ ಜವಾಬ್ದಾರಿ ತಗೊಳ್ಳೋ ಟೈಮ್ ಬಂದಿದೆ. ಅಮೆರಿಕದ ಮೇಲೆ ಡಿಪೆಂಡ್ ಆಗಿರಕ್ ಆಗಲ್ಲ ಅಂತ ಒಪಿನಿಯನ್ ಕ್ರಿಯೇಟ್ ಆಗಿದೆ. ಪ್ರಾದೇಶಿಕ ಸುವ್ಯವಸ್ಥೆಗೆ ಕೊಡುಗೆ ಕೊಡ್ತೀವಿ ನಾವು, ಡಿಫೆನ್ಸಲ್ಲೂ ಕೂಡ ಮೇಜರ್ ಪ್ಲೇಯರ್ ಆಗ್ತೀವಿ. ಜಗತ್ತಿನ ನೀತಿ ನಿರೂಪಣೆಗಳನ್ನು ಮಾಡುವಾಗ ಡಿಫೆನ್ಸಲ್ಲಿ ತನ್ನ ವಾಯ್ಸ್ ಕೂಡ ಸ್ಟ್ರಾಂಗ್ ಇರಬೇಕು ಅಂತ ಜಪಾನ್ ಒಳಗೆ ಆಂತರಿಕವಾಗಿಯೇ ಆ ಪ್ರೆಷರ್ ಬಿಲ್ಡ್ ಆಗ್ತಾ ಇದೆ. ಸ್ನೇಹಿತರೆ, ಸ್ಟ್ರಾಟಜಿಕಲಿ ದೇಶಗಳು ಈಸ್ಟ್ ವೆಸ್ಟ್ ಅಂತ ಡಿವೈಡ್ ಆಗಿ ಪ್ರಪಂಚ ಮಲ್ಟಿಪೋಲರ್ ಆಗಿದೆ. ಇರೋದೊಂದೇ ಭೂಮಿ ಆದರೂ ಕೂಡ ಎರಡು ವಿಭಿನ್ನ ಮನಸ್ಥಿತಿಯ ಗುಂಪುಗಳಿವೆ. ಅಮೆರಿಕ ನಡೆಗಳಿಗೆ ಚೈನಾ ರಷ್ಯಾಗಳು ಕೌಂಟರ್ ಕೊಡೋದು, ಚೈನಾ ರಷ್ಯಾಗಳ ನಡೆಗೆ ಅಮೆರಿಕ ಕೌಂಟರ್ ಕೊಡೋದು ನಡೀತಾನೆ ಇರುತ್ತೆ. ಇತ್ತ ಏಷ್ಯನ್ ಜೈಂಟ್ಸ್ ಅಂತ ಕರೆಸ್ಕೊಳ್ಳೋ ಭಾರತ ಚೀನಾಗಳ ಕಾಂಪಿಟೇಷನ್ನಿಂದಾಗಿ ಏಷ್ಯಾದಲ್ಲೇ ಒಂದು ಮಲ್ಟಿಪೋಲಾರ್ ಸಿಸ್ಟಮ್ ಸೃಷ್ಟಿಯಾಗಿದೆ. ಇಂಡೋ ಪ್ಯಾಸಿಫಿಕ್ನ ದ್ವೀಪ ರಾಷ್ಟ್ರಗಳಲ್ಲಿ ಭಾರತ ಚೀನಾಗಳ ಸ್ಟ್ರಾಟಜಿಕ್ ಮೂವ್ಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇದೇ ಟೈಮ್ನಲ್ಲಿ ನಮ್ಮ ಮಿತ್ರ ರಾಷ್ಟ್ರ ಜಪಾನ್ ತನ್ನ ಸ್ಟೇಬಲ್ ಪಾಲಿಟಿಕ್ಸ್ ಮತ್ತು ಗಟ್ಟಿಯಾದ ಮಿಲಿಟರಿ ಶಕ್ತಿಯಿಂದ ಭಾರತದ ಏಷ್ಯನ್ ಮಲ್ಟಿಪೋಲಾರಿಸಮ್ ಆಕಾಂಕ್ಷೆಗೆ ಶಕ್ತಿ ಕೊಡೋ ರೀತಿ ತಯಾರಾಗ್ತಾ ಇದೆ. ಭಾರತ ಜಪಾನ್ಗಳ ಸೇನಾ ಸಂಬಂಧ ಜಾಸ್ತಿ ಆದರೆ ಮೊದಲ ಎಫೆಕ್ಟ್ ಆಗೋದೇ ಚೀನಾ ಮೇಲೆ. ಈ ನಿಟ್ಟಿನಲ್ಲಿ ಹೊಸತೊಂದು ಜಪಾನ್ ಕಾಣಿಸ್ತಾ ಇದೆ ಈಗ. ಇಷ್ಟು ವರ್ಷಗಳ ಲೆಕ್ಕಾನೇ ಬೇರೆ, ಇನ್ನು ಮುಂದಿನ ಲೆಕ್ಕಾನೇ ಬೇರೆ ಅಂತ ಸೈಲೆಂಟ್ ಸೂಪರ್ ಪವರ್ ಎದ್ದು ನಿಂತ್ಕೊಂಡಿದೆ. ಒಳ್ಳೆಯದಾಗಲಿ ಜಪಾನ್ಗೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.